ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ನಾವು ಈಗಾಗಲೇ ತುಮಕೂರು K S R T C ಸಾರಿಗೆ ಸಂಸ್ಥೆ ಡಿ ಸಿ ಸಾಹೇಬ್ರ ಫೋನ್ಪೇ ಹಗರಣವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ದೀವಿ. ಈಗ ಫೋನ್ಪೇ ಹಗರಣವನ್ನು ತಾನು ಮಾಡಿರೋ ಹಲ್ಲಲ್ಕೋರ್ ಕೆಲಸನ ಮುಚ್ಚಾಕೊಳ್ಳೋಕೆ ಹೋಗಿ ಚಾಲಕ ನಿರ್ವಾಹಕರನ್ನ ಬಳಸ್ಕೊಂಡು ತಾನು ಮಾಡಿರೋ ಹಳ್ಳಕ್ಕೆ ಡಿ ಸಿ ಸಾಹೇಬ್ರೇ ಬಿದ್ದಿದ್ದಾರೆ. ಇತ್ತೀಚೆಗೆ ಕೂಳೂರು ನಾಗರಾಜರು ನೀಡಿದಂಥ ದೂರಿನ ಮೇರೆಗೆ ನಮ್ಮ ಚಾನಲ್ಲು ಇವರ ಫೋನ್ಪೇ ಹಗರಣನ ಇಂಚಿಂಚಾಗಿ ಬಿಚ್ಚಿಡ್ತಾ ಇದೆ. ಇಂಥರಲ್ಲಿ ಇತ್ತೀಚೆಗೆ ಚಾಲಕರಾದ ರಾಜಣ್ಣನವ್ರನ್ನ ಬಳಸ್ಕೊಂಡು ನಾಗರಾಜ್ ಅವರ ಮೇಲೆ ಸುಳ್ಳು ದೂರನ್ನು ನೀಡಿಸ್ತಾರೆ. ಆ ದೂರು ಎಲ್ಲಿವರೆಗೂ ಬಂದೈತಂದರೆ ಸತ್ಯನೇ ಇಲ್ಲ ಕಣ್ರಿ. ನೋಡಿ,
ಪದೇ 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 ನನಗೆ ಎಲ್ಲ ಥರದ ಸಮಸ್ಯೆಗಳು ಉಂಟು ಮಾಡ್ಕೊಂಡು ಏನನ್ನ ಇರಲಿ ಮೊಬೈಲ್ಗಳಲ್ಲಿ ನನಗೆ ಇಲ್ಲದ ಸಲ್ಲದೆಲ್ಲನೂ ಹಾಕ್ಯಂಡು ಮೇಲಧಿಕಾರಿಗಳಿಗೆಲ್ಲನೂ ದೂರು ಕೊಟ್ಕೊಂಡು ನನಗೆ ಭಾರಿ ಹಿಂಸೆ ಕೊಡ್ತಾವ್ರೆ. ಇದರಿಂದ ನನಗೆ ಮುಕ್ತಿ ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಹೇಳ್ಕೊತಾ ಇದ್ದೀನಿ.
ತಪ್ಪನ್ನ ತಿದ್ದಕ್ಕೆ ಹೇಳಕ್ಕೆ ಯಾರಾದ್ರೇನಂತೆ. ಇತ್ತೀಚೆಗೆ ಫೋನ್ಪೇ ಹಗರಣ ರಾಮಲಿಂಗ ರೆಡ್ಡಿಯವರ ಅಂಗಳದಲ್ಲೂ ಬಂದಿದೆ. ರಾಮಲಿಂಗ ರೆಡ್ಡಿಯವ್ರಿಗೂ ಗೊತ್ತಾಗಿ ಇದನ್ನು ಎಮ್ ಡಿ ಸಾಹೇಬ್ರಿಗೂ ವರ್ಗಾವಣೆ ಮಾಡಿದ್ದಾರೆ. ಎಮ್ ಡಿ ಸಾಹೇಬ್ರು ಈಗ ಇವ್ರಿಗೆ ಚಾರ್ಜ್ ಶೀಟನ್ನು ಕೊಟ್ಟಿದ್ದಾರೆ.
ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಲಂಚ ಪ್ರಕರಣ ಫೋನ್ಪೇ ಹಗರಣ ನಡೆದಿತ್ತು. ಅದನ್ನು ಕೇಂದ್ರ ಕಚೇರಿಯ ಮಾನ್ಯ ಶ್ರೀಮತಿ ನಂದಿನಿ ದೇವಿ ಮೇಡಮ್ ಡಿ ಪಿ ಅವರಿಗೆ ಹೋಗಿ ನಾನು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಹಾಗೂ ಪೆನ್ಡ್ರೈವ್ ಹಾಗೂ ದೂರು ಪತ್ರವನ್ನು ಸಲ್ಲಿಸಿದ್ದೆ. ಈ ದೂರು ಪತ್ರಕ್ಕೆ ತನಿಖೆ ನಡೆಸಿ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ ವಿಭಾಗೀಯ ನಿಯಂತ್ರಣಾಧಿಕಾರಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗ ಹಾಗೂ ಕೆ ಆರ್ ಬಸವರಾಜು ವಿಭಾಗೀಯ ಸಂಚಾಲನಾಧಿಕಾರಿ ಇವರುಗಳಿಗೆ ಚಾರ್ಜ್ ಶೀಟ್ ಇಶ್ಯೂ ಮಾಡೋರು ಫೋನ್ ಪೇ ಹಗರಣದ್ದು. ಆದರೆ ಇವರಿಗೆ ಚಾರ್ಜ್ ಶೀಟು ಆಪಾದನಾ ಪತ್ರ ನೀಡೋಕ್ಕಿಂತ ಮುಂಚೆ ಅವರಿಗೆ ಮೊದಲು ಅಮಾನತ್ ಪಡಿಸ್ಬೇಕಾಗಿತ್ತು. ಯಾಕೆಂದ್ರೆ ಅವರು ಈಗ ಈ ಹಗರಣದಲ್ಲಿ ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಫೋನ್ ಪೇ ಹಗರಣ ನಡೆದೈತೆ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ವಿಭಾಗೀಯ ನಿಯಂತ್ರಣಾಧಿಕಾರಿಯಿಂದ ಹೊಣೆಗಾರರಾಗಿದ್ದಾರೆ ಹೊರತು ಇವ್ರನ್ನ ಮೊದಲು ಅಮಾನತು ಪಡಿಸ್ಬೇಕು. ಈ ವಿಚಾರದಲ್ಲಿ ಫೋನ್ ಪೇ ಹಗರಣ ನಡೆದಿರೋದು ಸತ್ಯ, ಉಗ್ರಾಣ ಶಾಖೆ ಒಳಗೆ ಖರೀದಿ ಇದ್ರೊಳಗೆ ನಡೆದಿರೋದು ಸತ್ಯ. ಹಾಗೂ ನನ್ನ ಮೇಲೆ ಹಿಂದೆ ಸುಳ್ಳು ಪ್ರಕರಣ ದಾಖಲಿಸಿ ನನ್ನ ಮೇಲೆ ಕೇಸು ಮಾಡಿರೋದು ಸತ್ಯ. ಅವರ ವಿಳಾಸ ಏನ್ ದೂರು ಕಟ್ಟವ್ರೆ ಅಂದ್ರೆ, ನಾನು ತುಮಕೂರು ಘಟಕ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ಘಟಕದಲ್ಲಿ ಚಾಲಕ ಕಂ ನಿರ್ವಾಹಕನಾಗಿ ಈಗ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ. ಸಿ ನಾಗರಾಜು, ಗೂಳೂರು, ತುಮಕೂರು ತಾಲೂಕು. ಈತನು ಹಿಂದೆ ನಮ್ಮ ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಚಾಲಕರ ಚಾಲಕರು ನಿರ್ವಾಹಕರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ನಮ್ಮ ನಿಗಮದ ಮೇಲಧಿಕಾರಿಗಳನ್ನು ಅರ್ಜಿಯನ್ನು ಬರೆದು ನಂತರ ಆ ದೂರಿಗೆ ಮುಕ್ತಾಯ ಮಾಡುತ್ತೇನೆ ಅಂತ ಭಯಪಡಿಸಿ ಹಣವನ್ನು ವಸೂಲಿ ಮಾಡುತ್ತಿರುತ್ತಾನೆ ಅಂತ ಹೇಳಿ ಮೊದಲನೇ ದೂರು ಕೊಟ್ಟವರು ಅವರು. ಅದೇ ಪೊಲೀಸ್ ವರಿಷ್ಠಾಧಿಕಾರಿ ಸನ್ನಿಧಾನಕ್ಕೆ ಅವ್ರ ಕಚೇರಿಗೆ ಒಂದು ಮನವಿ ಕೊಟ್ಟಿದ್ದೀನಿ. ಹದಿನಾಲ್ಕು ಪುಟಗಳ ಅಂದ್ರೆ ಉತ್ತರ ಸೇರಿಸಿ ಕೊಟ್ಟಿದ್ದೀನಿ. ಕರ್ತವ್ಯ ಮಾಡುವ ವೇಳೆಯಲ್ಲಿ ನಾನು ನಿರ್ವಾಹಕನಾಗಿ ಕೆಲಸ ಮಾಡುವ ವೇಳೆಯಲ್ಲಿ ತುಮಕೂರಿನಿಂದ ಗುಬ್ಬಿ ಕಡೆಗೆ ಹೋಗುವಾಗ ಬಸ್ ಹತ್ತಿಕೊಂಡು ಬಂದು ನಾನು ಪ್ರಯಾಣಿಕ ನಾನು ಪ್ರಯಾಣಿಕರಿಗೆ ಟಿಕೆಟ್ ನೀಡುವ ಸಮಯದಲ್ಲಿ ಅದೇ ಬಸ್ನಲ್ಲಿ ಮೇಲ್ಕಂಡ ಗೂಳೂರು ಶ್ರೀ ನಾಗರಾಜ್ರವರು ಸಹ ಇದ್ದು, ಅವರು ನನ್ನ ಬಳಿ ಬಂದು, ನೀವು ಇದೇ ತುಮಕೂರು ಡಿಪೋದಲ್ಲಿ ಇಪ್ಪತ್ತೈದು ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡುತ್ತಿದ್ದೀರಾ, ಇದು ನನ್ನ ಗಮನಕ್ಕೆ ಬರುತ್ತದೆ. ಈ ಬಗ್ಗೆ ನಾನು ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದು ನಿಮ್ಮನ್ನು ದೂರದ ಡಿಪೋಗೆ ವರ್ಗಾವಣೆ ಮಾಡುತ್ತೇನೆ ಎಂದು ಭಯಪಡಿಸಿದನು. ಎಸ್ ಚಂದ್ರಶೇಖರ್ ಅವರು ಯಾವ್ಯಾವ ರೀತಿ ಪ್ಲಾನ್ ಹಾಕಿ ಕಂಪ್ಲೇಂಟ್ ಬರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಂತರ ಸಿ ನಾಗರಾಜು ಒಮ್ಮೆ ಬಸ್ನಲ್ಲಿ ಹತ್ತಿದಾಗ ನನಗೆ ಹಣ ಕೊಡಬೇಕಂತೆ ಕೊಡುವಂತೆ ಕೇಳಿದರು. ನಾನು ಹಣವನ್ನು ಕೊಡಲು ಒಪ್ಪದೇ ಇದ್ದುದರಿಂದ ಆತನು ನನ್ನಿಂದ ಹೇಗಾದರೂ ಮಾಡಿ ಹಣವನ್ನು ವಸೂಲಿ ಮಾಡಬೇಕೆಂಬ ಉದ್ದೇಶದಿಂದ ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಐವತ್ತು ಗಂಟೆಗೆ ನನ್ನ ಮೊಬೈಲ್ ನಂಬರ್ಗೆ nine six six three four three one five three one ನಂಬರಿಗೆ ನಾಗರಾಜ್ ಅವರು ಬಾಪ್ತು mobile number nine double zero eight six eight zero six ಏಟ್ನಿಂದ WhatsApp ಮೂಲಕ ಶ್ರೀನಿವಾಸು ಮತ್ತು ಪಿ ಎನ್ ರಾಜಣ್ಣ ಅಧಿಕಾರಿಗಳಿಗೆ ಟಿಕೆಟ್ ಬಕೆಟ್ ಹಿಡಿಯುವುದರಲ್ಲಿ ನಂಬರ್ ಒನ್ ವ್ಯಕ್ತಿಗಳು ಆಗಿದ್ದು, ಇವರಿಬ್ಬರ ಆಶೀರ್ವಾದ ಕೃಪಾ ಕಟಾಕ್ಷ ಹೊಂದಿದ್ದರೆ ಕೇಂದ್ರ ಕಚೇರಿಯ ಮಾನ್ಯ ವ್ಯವ ವ್ಯವಸ್ಥಾಪಕ ನಿರ್ದೇಶಕರನ್ನು ಭೇಟಿ ಮಾಡಿ ತುಮಕೂರು ವಿಭಾಗದಲ್ಲಿ ನಡೆದಿರುವ ಎಲ್ಲಾ ಭ್ರಷ್ಟಾಚಾರದ ಹಗರಣಗಳನ್ನು ಮುಚ್ಚಿ ಹಾಕುವ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿಕೊಂಡಿರುತ್ತಾರೆ. ಶ್ರೀನಿವಾಸ್ ಬಾಗೇಪಲ್ಲಿ ಅವರ ಆಟಗಳನ್ನು ನಾವು ನೋಡುವುದರಲ್ಲೇ ಖುಷಿ ಪಡುತ್ತೇವೆ. ಶ್ರೀನಿವಾಸ್ ಮತ್ತು ರಾಜಣ್ಣರಿಗೆ ಶನಿದೇವರ ವಕ್ರದೃಷ್ಟಿ ಬಿದ್ದಂತೆ ಕಾಣುತ್ತದೆ ಎಂದು ಇತ್ಯಾದಿಯಾಗಿ. ಹಾಗೂ ದಿನಾಂಕ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅದು ಎಂಟು ನಲವತ್ತೊಂದು ಗಂಟೆಗೆ ವಾಟ್ಸಪ್ ಸಂದೇಶ ನಾಗರಾಜ್ ರವರು ನನ್ನ ಮೊಬೈಲ್ಗೆ ಪಿ ಎನ್ ರಾಜಣ್ಣರವರೇ, ತಾವು ಸುಮಾರು ಎರಡು ಮೂರು ತಿಂಗಳಲ್ಲಿ ಮಂಗಳೂರು ವಿಭಾಗದಲ್ಲಿ ಕರ್ತವ್ಯ ಕೂಡಿ ಬರುತ್ತದೆ. ಅಧಿಕಾರಿಗಳಿಗೆ ತಲೆ ಹಿಡಿಯುವ ಕೆಲಸ ಮಾಡುವ ಅವಶ್ಯಕತೆ ಏನಿದೆ? ನಾವು ರಾಜಕೀಯ ಮಾಡಲು ನಿಂತರೆ ನಿಮ್ಮ ಅಪ್ಪನಾಗಿ ರಾಜಕೀಯ ಮಾಡಬಲ್ಲೆ, ಎಚ್ಚರವಿರಲಿ ಎಂದು ಆ ಸಂದೇಶವನ್ನು ಕಳಿಸಿರುತ್ತಾರೆ. ನೋಡಿ, ಅದು ಸಾಹೇಬರು ತಗೊಂಡವ್ರೆ. ಪ್ರಗತಿ ಡಿಜಿಟಲ್ ಸುದ್ದಿ ಇದ್ರೊಳಗೆ ನನ್ನ ಕಾನೂನು ರೀತಿಯಲ್ಲಿ ನಾನು ಹೋರಾಟ ಮಾಡ್ತೀನಿ. ಯಾರ್ಯಾವ ಭ್ರಷ್ಟಾಚಾರಿಗಳವರು ಅವ್ರನ್ನ ತುಮಕೂರಿಂದ ಬಿಡಿಸೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಇದು K S R T C ಸಂಸ್ಥೆ, ಅದು ದೊಡ್ಡ ಆಲ್ಮರ ಇದ್ದಂಗೆ. ಬಂದಂತ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮತ್ತೆ ವಿಭಾಗೀಯ ಸಂಚಲನಾಧಿಕಾರಿಗಳು, ಡಿ ಎಂ ಎಗಳು, ಇವರಿಗೆ ಬಕೆಟ್ ಹಿಡಿತಾರಲ್ಲ ಇಂಥ ರಾಜಣ್ಣಂತವ್ರು, ಇವರೆಲ್ಲ ಸೇರಿ ಕುಮ್ಮಕ್ ಕೊಡ್ತಾ ಇರೋದ್ರಿಂದ ಇವತ್ತೆಲ್ಲ ಭ್ರಷ್ಟಾಚಾರಗಳು ನಡಿಬೇಕಾದ್ರೆ ತುಮಕೂರು ಡಿವಿಷನ್ ಇದಕ್ಕೆಲ್ಲ ಮೂಲ ಕಾರಣ ಇವರೇ ಅಂತ ನಾನು ನಿಯಂತ್ರಣಾಧಿಕಾರಿ ಅವರ ಮಾತು ಕೇಳ್ಕೊಂಡೇ ನನಗೆ ಈ ರೀತಿ ಎಲ್ಲ ನನ್ನ ಸುಳ್ಳು ದೂರು ಕೊಟ್ಕೊಂಡು ನನ್ನ ಇವತ್ತೆಲ್ಲ ಮಾಧ್ಯಮದಲ್ಲಿ ತೇಜೋವಧೆ ಮಾಡಾರೆ. ಆದ್ರೂ ನಾನು ಈ ಪ್ರಕರಣವನ್ನ ಕೋರ್ಟಿಗೆ ಮೆಟ್ಲಿಗೆ ಹತ್ತಿದ್ದೀನಿ. ನಾನು ಮಾನನಷ್ಟ ಮೊಕದ್ದಮೆಯನ್ನು ನಾನು ಹೂಡ್ತೀನಿ. ಯಾಕೆಂದ್ರೆ ಸಂಸ್ಥೆ ಒಳಗೆ ನಾನು ಯಾರ ಹತ್ರನೂ ದುಡ್ಡು ಇಸ್ಕೊಂಡಿಲ್ಲ, ಯಾವ ಚಾಲಕ ನಿರ್ವಾಹಕರ ಹತ್ರ ನಾನು ದುಡ್ಡು ಇಸ್ಕೊಂಡಿಲ್ಲ. ಇದು ಕಡಾಖಂಡಿತವಾಗಿ ನಾನು ದೂರಿನಲ್ಲಿ ವಿಭಾಗದ ಎಲ್ಲಾ ಚಾಲಕ ನಿರ್ವಾಹಕರಿಂದ ಹೇಳಿಕೆ ತಗೊಳ್ಳಿ. ರಾಜಣ್ಣವ್ರಿಗೂ ವಿಶ್ವಾಸ ಚೆನ್ನಾಗೇ ಇತ್ತು. ಈಗ ಸುಮಾರು ದಿವಸದಿಂದನೂ ನಾವು ಚೆನ್ನಾಗೇ ಇದ್ದೋ, ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಂದ ತನಕ ಚೆನ್ನಾಗಿದ್ದು. ಈಗೇನು ಕೇವಲ ಈ ಫೋನ್ ಪೇ ಹಗರಣ ಡಿ ಸಿ ಎದುರಾಕೊಂಡಿರೋ ಕಾರಣದಿಂದ ನನ್ನ ಹತ್ರ ಪಿ ಎನ್ ರಾಜಣ್ಣ ದೂರ ಆಗವ್ರೆ ಹೊರತು ಅದು ಹತ್ರದ ಸಂಬಂಧಿ, ದೂರನೂ ಅಲ್ಲ, ಹತ್ರದ ಸಂಬಂಧಿ. ನಾನು ಯಾರನ್ನ ಡ್ರೈವರು ಕಂಡಕ್ಟರ್ಗಳ ಹತ್ರ ನಾನು ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟಿದ್ರೆ ನಮ್ಮ ಚಾಲಕರೇ ಅದಕ್ಕೆ, ಚಾಲಕ ನಿರ್ವಾಹಕರೇ ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ನಾನು.
ನೋಡಿದ್ರಲ್ಲ, ಫೋನ್ ಪೇ ಹಗರಣ ಮುಚ್ಚಾಕಕ್ಕೆ ಡಿ ಸಿ ಸಾಹೇಬರು ರಾಜಣ್ಣನ ಬಳಸ್ಕೊಳಕ್ ಹೋದ್ರು. ಆದರೆ ರಾಜಣ್ಣ ಹತ್ರ ಯಾವುದೇ ಸೂಕ್ತ ದಾಖಲಾತಿ ಇಲ್ದಲೇ ಈಗ ಮಿಲಿ ಮಿಲಿ ಒದ್ದಾಡ್ತಾ ಇದ್ದಾರೆ. ಕೇವಲ ಸುಳ್ಳು ದೂರು ಕೊಟ್ಟರೆ ಸಾಲದು ರಾಜಣ್ಣವರೇ, ತಾವು ಇಂಥ ಅಧಿಕ ಹಲಾಲ್ಕೋರ್ ಅಧಿಕಾರಿಗಳಿಗೆ ಸಹಕಾರ ನೀಡಕ್ಕೆ ಹೋಗ್ಬೇಡ್ರಿ. ಯಾಕೆಂದರೆ ನಾಳೆ ನಿಮ್ಮನ್ನು ತುಳಿತಾರೆ, ನಿಮ್ಮನ್ನು ಬಿಡಲ್ಲ. ಸಾರಿಗೆ ನೌಕರರನ್ನೇ ಇವತ್ತು ತುಮಕೂರಲ್ಲಿ ತುಳಿತಿದ್ದಾರೆ ಅಂದರೆ ನೀವು ಯಾವ ಲೆಕ್ಕ? ಇವರೇನಿದ್ರು ನಿಮ್ಮನ್ನು ಬಳಸ್ಕೊಂತಾರೆ, ನಿಮ್ಮನ್ನೇ ಕೊನೆಗೆ ತುಳಿತಾರೆ. ದಯಮಾಡಿ ಇಂಥವ್ರಿಗೆ ನೀವು ಸಹಕಾರ ನೀಡಬೇಡಿ. ಇಂಥ ಅಧಿಕಾರಿಗಳ ಹಲಾಲ್ಕೋರ್ ಕೆಲಸನ ನೀವು ಎತ್ತಿಡೀರಿ. ಕಾನೂನನ್ನು ನೀವು ಕಾಪಾಡಿ, ಸಂಸ್ಥೆ ನಿಮ್ಮನ್ನು ಕಾಪಾಡುತ್ತದೆ. ಸಂಸ್ಥೆಯನ್ನು ಲೂಟಿ ಮಾಡ್ತಿರೋ ಇಂಥ ಅಧಿಕಾರಿಗಳ ಹಗರಣಗಳನ್ನ ಇಂಚಿಂಚಾಗಿ ಎಳೆ ಎಳೆಯಾಗಿ ನಮ್ಮ ಮಾಧ್ಯಮ ತರ್ತಾ ಇದೆ. ಇನ್ನು ಈ ಡಿ ಸಿ ಸಾಹೇಬ್ರದು, ಇಲ್ಲಿನ ಕೆಲವು ಅಧಿಕಾರಿಗಳದ್ದು ಹೆಚ್ಚು ಹೆಚ್ಚು ಹಗರಣಗಳಿದ್ದಾವೆ. ದಯಮಾಡಿ ವಾಸಣ್ಣವರು ಇಂಥವ್ರನ್ನ ಹತ್ರ ಸೇರಿಸ್ಬಾರ್ದು ಅಂತೇಳಿ ಇಂಥ ಹಗರಣಗಳನ್ನ ಇನ್ನೂ ಈಚೆ ತರೋಕ್ಕೆ ನಮ್ಮ ಮಾಧ್ಯಮಕ್ಕೆ ಸಹಕಾರ ನೀಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ.